ಹಾಯ್, ಹಲೋ, ನಮಸ್ಕಾರ ಎಲ್ಲರೂ ಹೇಗಿದ್ದೀರಾ? ಸೂಪರ್ ಆಗಿದ್ದೀರಾ ಅನ್ಕೊಂತೆ. ನಾನು ನಿಮ್ಮ Rajeshkhode. ನಿಮ್ಮ ಲೈಫಲ್ಲಿ ಈ ನಾಲ್ಕು ಜನದ ಪಾತ್ರ ಎಷ್ಟು ಇಂಪಾರ್ಟೆಂಟು, ಈ ನಾಲ್ಕು ಜನದ ಪಾತ್ರ ಯಾವ ರೀತಿ ಅಂತ ಹೇಳಿದ್ರೆ, ಈ ನಾಲ್ಕು ಜನ ಇಲ್ಲ ಅಂತ ಹೇಳಿದ್ರೆ ನಿಮ್ಮ ಲೈಫಲ್ಲಿ ಯಾವುದು ಡಿಸಿಷನ್ಸ್ಗಳೇ ಆಗಲ್ಲ. ಮೋಸ್ಟ್ಲಿ ಇವತ್ತು ಆ ನಾಲ್ಕು ಜನ ನಿಮ್ಮ ಲೈಫ್ಗಳಲ್ಲಿ ಇರಲಿಲ್ಲ ಅಂತ ಹೇಳಿದ್ರೆ ಪ್ರಾಬ್ಲಿ ಯಾವುದೋ ದೊಡ್ಡ ದೊಡ್ಡ ಸ್ಥಾನಗಳೇ ಇರ್ತಿದ್ರಿ ಅನ್ಸುತ್ತೆ ನೀವುಗಳೆಲ್ಲ. ನಾನಾಗ್ಬೋದು, ಯಾರೇ ಆಗ್ಬೋದು, ಈ ಇಲ್ಲಾಂದ್ರೆ ಯಾರ್ಯಾರು ಈ ಫ್ಯಾಮಿಲಿಗಳ ಮಧ್ಯೆ ಚಿಕ್ಕ ವಯಸ್ಸಿಂದ ಬೆಳ್ಕೊಂಡು ಬಂದಿರ್ತಾರೋ ಅವ್ರಿಗೆಲ್ಲ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಈ ನಾಲ್ಕು ಜನ ಯಾವ ಥರ ಅಂತ ಹೇಳಿದ್ರೆ, ನಮ್ಮ ಮನೆ parents ಗಳು ನಾಲ್ಕು ಜನ ಏನ್ ಅನ್ಕೊಂತಾರೆ, ನೀನ್ ಈ ಕೆಲಸ ಮಾಡಿದ್ರೆ ನಾಲ್ಕು ಜನ ಏನ್ ಹೇಳ್ತಾರೆ, ನೀನ್ ಆ ಕೆಲಸ ಮಾಡಿದ್ರೆ ನಾಲ್ಕು ಜನ ಏನ್ ಹೇಳ್ತಾರೆ, ನೀನ್ ಆ ಹುಡುಗಿನ ಮದ್ವೆ ಆದ್ರೆ ನಾಲ್ಕು ಜನ ಏನ್ ಹೇಳ್ತಾರೆ, ಈ ನಾಲ್ಕು ಜನ ನಾಲ್ಕು ಜನ ನಾಲ್ಕು ಜನ ಅನ್ಕೊಂಡು ಪಾಪ ಎಷ್ಟೊಂದು ಮಕ್ಳು ಭವಿಷ್ಯ ಅದರಲ್ಲೇ ಹಾಳಾಗೋಗಿದೆ ಈ ನಾಲ್ಕು ಜನ ಮಾತು ಕೇಳಿ ಕೇಳಿ ಕೇಳಿ. ಈ parents ಗಳು ಯಾವ ರೀತಿ ಅಂತ ಹೇಳಿದ್ರೆ, ಆ ನಾಲ್ಕು ಜನ ಮಾತು ಕೇಳಿಲ್ಲ ಅಂತ ಹೇಳಿದ್ರೆ ಇವನು ಫ್ಯೂಚರ್ ಇರಲಿ, ಅವ್ರ ಮುಂದೆ ಏನು ಮಾಡಬೇಕು ಅನ್ನೋದು ತೋಚೋದು ಇಲ್ಲ. ಎಸ್ಪೆಷಲಿ ಮಕ್ಕಳು ಒಂದು ಏಜಿಗೆ ಬಂದಾದ್ಮೇಲೆನೋ, ಒಂದು ಮೆಚುರಿಟಿ ಬಂದಾದ್ಮೇಲೆನೋ ಅವ್ರ ಇಂಪ್ಯಾಕ್ಟ್ ಅಷ್ಟೇ ಇರುತ್ತಲ್ಲಿ. ಆ ಮೆಚುರಿಟಿ ಬಂದ್ರೆ ಅವನು ಡಿಸಿಷನ್ ತಗೊಳ್ಳೋ ರೈಟ್ಸ್ ಇರಲ್ಲ. ಈ ನಾಲ್ಕು ಜನನ ಕೇಳ್ಬಿಟ್ಟೆ ಇವನು ಆ ಡಿಸಿಷನ್ಸ್ ತಗೋಬೇಕು. ಆ ಮಟ್ಟಿಗೆ ಈ ನಾಲ್ಕು ಜನದ ಇಂಪ್ಯಾಕ್ಟ್ ಆಗ್ಬಿಟ್ಟಿದೆ. ಏಂತಕ್ಕೆ ಇವತ್ತು ಈ ನಾಲ್ಕು ಜನದ ವಿಷಯ ಇರ್ತದೆ ಅಂತ ಹೇಳಿದ್ರೆ, ಒಬ್ಬ ನನ್ನ ಫ್ರೆಂಡು, ಇದು ಸಿಂಪಲ್ ಸ್ಟೋರಿ ಇದು. ನನ್ನ ಫ್ರೆಂಡು ಪಾಪ ಅವನು ಎಂಜಿನಿಯರಿಂಗ್ ಮಾಡಿದ್ದ. ಎಂಜಿನಿಯರಿಂಗ್ ಮುಗಿಸ್ಬಿಟ್ಟು ಅವ್ನಿಗೆ ಎಂಜಿನಿಯರಿಂಗ್ ಒಂದು ಚೂರು ಇಷ್ಟ ಇರಲಿಲ್ಲ, ಆದರೂ ಕಂಪ್ಲೀಟ್ ಮಾಡ್ದ, ಒಂದು ಆ್ಯಾವ್ರೇಜಲ್ಲಿ ಪಾಸ್ ಆದ. ಪಾಸ್ ಆಗ್ಬಿಟ್ಟು ಅವನಿಗೆ <clears throat> ಲೈಫಲ್ಲಿ ಯಾವುದು ಯಾವ್ದು ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ, ಈ ಸಿನಿಮಾಟೋಗ್ರಫಿ, ಫೋಟೋಗ್ರಫಿಗಳು ಮತ್ತು ಈ ಫಿಲಮ್ಗಳಲ್ಲಿ ಆ್ಯಕ್ಟಿಂಗ್ ಮಾಡಬೇಕು. ಆ್ಯಕ್ಟಿಂಗ್ ಅನ್ನೋದಕ್ಕಿಂತ ಅವ್ನಿಗೆ ಜಾಸ್ತಿ ಟೆಕ್ನಿಕಲಿ <clears throat> ಏನೋ ಒಂದು ಸಾಧನೆ ಮಾಡಬೇಕು ಅಂತ ಆಸೆ ಇತ್ತು ಅವನಿಗೆ. ಎಸ್ಪೆಷಲಿ ಈ ಫೋಟೋಗ್ರಫಿನೇ ತಗೊಳ್ಳಿ. ಬಟ್ ಅವ್ರ ಮನೆಗಳಲ್ಲಿ ನೀವು ಅನ್ಕೋಬೋದು ಇವ್ನು ಯಾವ್ದು ತ್ರೀ ಇಡಿಯಟ್ ಸ್ಟೋರಿ ಹೇಳ್ತಾನಂತ. ಈ ತ್ರೀ ಇಡಿಯಟ್ ಸ್ಟೋರಿ ಅಲ್ಲ ಇದು, ಇದು ರಿಯಲ್ ಸ್ಟೋರಿನೇ. ಫೋಟೋಗ್ರಫಿ ಅಂತ ಹೇಳಿದ್ರೆ ಬರೀ ಫಿಲಮಿಂದನೇ ತಗೊಂಡು ಮಾತಾಡ್ಬೇಕು ಅಂತಲ್ಲ. ನನ್ನ ಫ್ರೆಂಡ್ ರಿಯಲ್ ಸ್ಟೋರಿ. ಅವನು ಈ ರೀತಿ ಪಾಪ ಫೋಟೋಗ್ರಫಿಲಿ ಏನೋ ಒಂದು ಸಾಧನೆ ಮಾಡಬೇಕು, ಏನೋ ಒಂದು achive ಮಾಡಬೇಕು ಅಂತ ಅನ್ಕೊಂಡಿದ್ದ. ಬಟ್ ಅವ್ರ ಮನೇಲಿ ಏನು ಆಸೆ ಅಂತ ಹೇಳಿದ್ರೆ, ಅವ್ನು ಯಾವ್ದಾದ್ರು I T ಕಂಪ್ನಿಗೆ ಹೋಗಿ ಅಲ್ಲಿ ಸೆಟಲ್ ಆಗಿ ಅಲ್ಲಿ ಯಾವ್ದಾದ್ರು ಒಂದು ಕೆಲಸ ತಗೊಂಡು ನಮಗೊಂದು ಒಳ್ಳೆ ಹೆಸರು ತರಬೇಕು ಅನ್ನೋದು ಅವ್ರ parents ಆಸೆ ಇತ್ತು. ಬಟ್ ಇವರು ಬಂದ್ಬಿಟ್ಟು, ಇವ್ರ parents ಬಂದ್ಬಿಟ್ಟು ಅದು ಕಂಪ್ಲೀಟ್ ಅಪೋಸ್. ಇವನು ಏನು ಫೋಟೋಗ್ರಫಿ ಮಾಡಬೇಕು ಅನ್ಕೊಂಡಿದ್ನೋ ಅದು ಕಂಪ್ಲೀಟ್ ಅಪೋಸ್ ಅದಕ್ಕೆ. ಇಲ್ಲ, ನೀನು ಮಾಡ್ಕೊಡ್ದು, ನೀನು ಆ ರೀತಿ ಏನಾದ್ರು ಇದು ಮಾಡಕ್ ಹೋದ್ರೆ, ಬಿಟ್ಬಿಟ್ಟು ಹೋದ್ರೆ ನಮ್ಮ ಸುತ್ತಮುತ್ತ ನಾಲ್ಕು ಜನ ಏನ್ ಅನ್ಬೋದು, ಅವ್ರೇನ್ ಅನ್ಬೋದು, ಇವ್ರೇನ್ ಅನ್ಬೋದು ಅಂದ್ಬಿಟ್ಟು ಇವನ ಆಸೆಗಳನ್ನೆಲ್ಲ ಮುಚ್ಚಾಕ್ಬಿಟ್ಟು ಏನಂತಾರೆ.
ಇದನ್ನ ತಡ್ಕೊಂಡು ಯಾವುದೋ ಕಂಪ್ನಿಗೆ ಹೋಗ್ತಿದ್ದ ಪಾಪ, ನೈಟ್ ಶಿಫ್ಟ್ ಮಾಡ್ಕೊಂಡು ನೈಟ್ ಶಿಫ್ಟ್ಗಳು ಮಾಡ್ಕೊಂಡು I T ಕಂಪ್ನಿಗಳಿಗೆ. ಬಟ್ ಅದು ಪೇರೆಂಟ್ಸ್ಗಳಿಗೆ ಅರ್ಥ ಆಗಲ್ಲ, ಇವನು ಏನು ಹೇಳ್ತಾ ಇದ್ದಾನೆ, ಏನು ಕತೆ, ಇವನು ಏನು ಮಾಡಬೇಕು, ಇವನ ಆಸೆ ಕನಸುಗಳೇನು ಅಂತ ಹೇಳ್ಬಿಟ್ಟು ಅವನೆಲ್ಲ ರೀತಿನೇ ಎಕ್ಸ್ಪ್ಲೈನ್ ಮಾಡಿದ. ನನ್ನ ಫೋಟೋಗ್ರಫಿಲಿ ಏನಂತಾರೆ, ಈ ರೀತಿ ಮಾಡಬೇಕು ಅನ್ಕೊಂಡು, ಹಿಂಗೆ ಮಾಡಬೇಕು ಅನ್ಕೊಂಡು, ನಾನು ಇಂಜಿನಿಯರಿಂಗ್ ದೇವರಾಣೆಗೂ ನಾನು ಇಂಜಿನಿಯರಿಂಗ್ ಮಾಡಿದ್ದೆ ನಿಮ್ಮ ಬಲವಂತಕ್ಕೋಸ್ಕರ ಅನ್ಕೊಂಡು. ಅವಾಗ ಏನು ಮಾಡಿದ್ದಾರೆ, ಇವನ್ ಯಾಕೋ ಸ್ವಲ್ಪ ಕಾಟ ಜಾಸ್ತಿ ಆಗ್ತಿದೆ, ಇವ್ನು ಯಾವ ಯಾಕೋ ಕೆಲಸ ಬಿಡೋ ಮೂಮೆಂಟ್ ಎಲ್ಲ ಇದೆ ಅಂತ ಹೇಳ್ಬಿಟ್ಟು ಟಕ್ಕಂತ ನಾಲ್ಕು ಜನನ ಕರೆಸಿ ಅವ್ರ ಕೈಯಲ್ಲೆಲ್ಲ ಒಂದು ರೇಂಜಿಗೆ ಬುದ್ಧಿವಾದಗಳು ಹೇಳಿಸಿ, ಗೊತ್ತಲ್ಲ ನಿಮ್ ನಾಲ್ಕು ಜನ ಆ ಬಂದ್ಬಿಟ್ರು ಅಂತ ಹೇಳಿದ್ರೆ ಯಾವ ಮಟ್ಟಿಗೆಲ್ಲ ಬುದ್ಧಿವಾದಗಳು ಇರ್ತವೆ, ನಿಮ್ಮ ಆಸೆ ಕನಸುಗಳೆಲ್ಲ ಯಾವ ರೀತಿ ನುಚ್ಚುನೂರಾಗ ನುಚ್ಚುನೂರಾಗುತ್ತೆ ಅನ್ನೋ ರೀತಿ ಇವನ್ಗೂ ಏನಂತಾರೆ, ಅವನ ಲೈಫಲ್ಲಿ ಇನ್ನು ಕ್ಯಾಮ್ರಾನೇ ಮುಟ್ಟಬಾರ್ದು ಆ ರೇಂಜಿಗೆ ಡಿಮೋಟಿವೇಶನ್ ಮಾಡಿ, ಆ ರೇಂಜಿಗೆ ಬುದ್ಧಿವಾದಗಳೇಳಿ ಕೊನೆಗೆ ಅವನು ಇದುವರೆಗೂ ಆ ಕ್ಯಾಮ್ರಾ ಎತ್ತಿಟ್ಟವನು ಆ ಕ್ಯಾಮ್ರಾ ಅದನ್ನು ಓ ಎಲ್ ಎಕ್ಸ್ ಅಲ್ಲಿ ಮಾರೋವರೆಗೂ ಅವ್ರ Family ಬಿಟ್ಟಿಲ್ಲ, ನೀನು ಹಾಳಾಗ್ಬಿಡ್ತೀಯ ಈ ಕ್ಯಾಮ್ರಾಯಿಂದ ಅನ್ಕೊಂಡು. ಇವತ್ತು ಪಾಪ ಅವನಿಗೆ ಇಷ್ಟ ಇಲ್ಲ ಅಂದ್ರೂ ನರಕ ಯಾತನೆ ಪಡ್ಕೊಂಡು I T ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದಾನ ಅವನು. ಈ ರೀತಿ ಸಿಂಪಲ್ ಸ್ಟೋರಿ ಆಗ್ಬೋದು, ಬಟ್ ಇದ್ರೊಳಗಡೆ ಎಷ್ಟು ಅರ್ಪ ಅರ್ಥಗರ್ಭಿತವಾಗಿರುತ್ತಂತ ಅರ್ಥ ಮಾಡ್ಕೋಬೇಕಿಲ್ಲಿ. ಅಟ್ಲೀಸ್ಟ್ ಆ ನಾಲ್ಕು ಜನ ಬಂದವರು, ನೀನು ಕೆಲ್ಸದ ಜೊತೆನೂ ಇದು ಮಾಡ್ಕೊಂಡು ಹೋಗ್ಬೋದಪ್ಪ, ನೀನು ಈ ಕೆಲ್ಸದ ಜೊತೆನೂ ಇದು ಮಾಡ್ಕೊಂಡು ಹೋಗ್ಬೋದು, ನೀನು ಸ್ವಲ್ಪ ಒಂದ್ರೆ ಮಟ್ಟಿಗೆ ಕ್ಲಿಕ್ ಆದ್ಮೇಲೆ ಕೆಲಸ ಬಿಟ್ಟು ಇದನ್ನ ಮಾಡ್ಕೊಂಡು ಹೋಗ್ಬೋದು ಅಂತ ಏನಾದ್ರು ಸ್ವಲ್ಪ ಮೋಟಿವೇಶನ್ ಕೊಟ್ಟಿದ್ರು ಅವನಿಗೆ, ಅವನಿಗೆಲ್ಲೋ ಒಂದ್ ಕಡೆ ಇನ್ನೂ ಆಸೆ ಇರೋದು, ನಾನು ಏ ನನ್ನ ಆಸೆನೂ ಪೂರೈಸ್ಕೊಂತ ಇದ್ದೀನಿ, ನನ್ನ ಕ ಕನ್ಸುಗಳನ್ನ ಪೂರೈಸ್ಕೊಂತ ಇದೀನಿ, ನನ್ನ ಕೆಲಸನೂ ಮಾಡ್ಕೊಂತ ಇದ್ದೀನಿ ಅಂತ. ನೀವು ಅನ್ಕೋಬೋದು, ಅವ್ನಿಗೇನ್ ಸ್ವಂತ ಬುದ್ಧಿ ಇಲ್ವಾ, ಎಲ್ಲ ಅವ್ರು ಯಾರೋ ಒಂದ್ ಹೇಳ್ಬಿಟ್ರು ಅಂದ್ಬಿಟ್ಟು ಅವನ ಕ್ಯಾಮ್ರಾನೇ ಮಾರ್ಬಿಡೋದ ಅಂತ. ಬಟ್ ಕೆಲವು ಪರಿಸ್ಥಿತಿಗಳು ಹಂಗಿರುತ್ತೆ, ಅಪ್ಪ ಅಮ್ಮಂದು ಪ್ರೆಷರೈಸು ಹಂಗಿರುತ್ತೆ. ಇವು ಏನಂತಾರೆ, ಕೆಲವು ಈ ನಾಲ್ಕು ಜನ ಇರ್ತಾರಲ್ಲ, ನಾಲ್ಕು ಜನ ಕಿವಿ ಮಾತುಗಳು ಕೇಳ್ಬಿಟ್ಟು ಈ ಪೇರೆಂಟ್ಸ್ಗಳು ಬಂದ್ಬಿಟ್ಟು ಚೆನ್ನಾಗಿ ಮಕ್ಳುಗಳಿಗೆ ಬೈಯೋದು, ನೀನ್ ಅದ್ ಮಾಡ್ಬೇಡ, ಇದ್ ಮಾಡ್ಬೇಡ, ನಮ್ಮ ಮಾನ ಮರ್ಯಾದೆ ಹೋಗುತ್ತೆ, ನಾವು ರಿಲೇಟಿವ್ಗಳಲ್ಲಿ ಹೆಂಗ್ ಜೀವನ ಮಾಡೋದು, ಅಕ್ಕಪಕ್ಕದಲ್ಲಿ ಹೆಂಗ್ ಜೀವನ ಮಾಡೋದು, ನೀ ಈ ಕೆಲಸ ಮಾಡ್ತೀಯ ಅಂತ ಹೆಂಗ್ ಹೇಳ್ಕೊಳ್ಳೋದು ಅನ್ನೋ ರೀತಿ ಎಲ್ಲ ಮಕ್ಳಿಗೆ ಒಂಥರ ಪ್ರೆಷರೈಸ್ ಮಾಡಿ ಅವರು ಮುಟ್ಲೇಬಾರ್ದು. ಇನ್ನೊಂದು ಇದು ಬರೀ ಅದೊಂದೇ ಪ್ಯಾಷನ್ ಅಂತಲ್ಲ, ಅವ್ರು ಏನೇನೋ ಪ್ಯಾಷನ್ ಕಟ್ಕೊಂಡಿರ್ತಾರೆ. ಆ ಪ್ಯಾಷನ್ ಇಂದ ದುಡ್ಡು ಸ್ಟಾರ್ಟಿಂಗ್ ಹುಟ್ಟಲ್ಲ, ಅದ್ರ ದುಡಿಮೆ ಆಗಲ್ಲ. ಬಟ್ ಸ್ಟಿಲ್ ಕೆಲವೊಂದು ಹೋಗ್ತಾ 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 ಅದ್ರ ದುಡಿಮೆ ಏನು, ಅವರು ಅವ್ರು ಸೆಟ್ಲ್ ಆಗೋ ರೀತಿ ಯಾವ ರೀತಿ ಇರುತ್ತೆ ಅಂತ ಹೇಳಿದ್ರೆ, ಅವನು ಇನ್ನೂ ಹತ್ತು ಹದಿನೈದು ವರ್ಷ ಕೂತ್ಕೊಂತಿದ್ರು ಕರಗಲ್ಲ, ಆ ರೇಂಜಿಗೆ ಸೆಟ್ಲ್ ಆಗ್ಬಿಡ್ತಾರೆ. ಬಟ್ ಕೆಲವೊಂದು ಟೈಮ್ ಹಿಡಿಯುತ್ತೆ. ಆ ರೀತಿ ಇವನು ಇದ್ರಲ್ಲೂ ಟೈಮ್ ಹಿಡ್ದಿರೋದು. ಫೋಟೋಗ್ರಫಿ ಅಂತ ಹೇಳಿದ್ರೆ ಎಲ್ಲ ಡಿಮ್ಯಾಂಡಿಂಗ್ ಇದೆ, ಎಲ್ಲ ಮಾಡ್ಕೊಂಡು ಹೋಗ್ಬೋದಾಗಿತ್ತು, ಅವ್ನು ಮಾಡ್ಬೋದಾಗಿತ್ತು. ಬಟ್ ಇಲ್ಲಿ ಮೇನ್ ಪ್ರಾಬ್ಲಮ್ ಏನಂತ ಹೇಳಿದ್ರೆ, ಅವನ ಸಂಪಾದನೆ ಮಾಡಿ ತೋರಿಸ್ತೀನಿ ಅಂತ ಹೇಳಿದ್ರು ಪೇರೆಂಟ್ಸ್ಗಳು ಯಾಕೆ ಒಪ್ಕೊಂತಿಲ್ಲ ಅಂದ್ರೆ ಮಾನ ಮರ್ಯಾದೆ ಪ್ರಶ್ನೆ. ಜನ ಏನ್ ಅನ್ಕೊಂತಾರೆ, ಬೇರೆಯವ್ರು ಏನ್ ಅನ್ಕೊಂತಾರೆ, ನಮ್ಮ ನಾ ನಾಲ್ಕು ಜನ, ಆ ನಾಲ್ಕು ಮುತ್ತುಗಳು ಏನ್ ಅನ್ಕೊಂತಾರೆ, ಆ ನಾಲ್ಕು ಜನ ಅಂತ ಒತ್ತಿ ಒತ್ತಿ ಅಂತಕ್ಕಂತ ಹೇಳಿದ್ರೆ ಅದು ನಿಮ್ಮ ನೈಬರ್ಸ್ ಆಗಿರ್ಬೋದು, ನಿಮ್ಮ ರಿಲೇಟಿವ್ಗಳಾಗಿ ಯಾರೇ ಆಗಿರ್ಬೋದು, ಅದ್ರಲ್ಲಿ ಒಬ್ರು ನಾಲ್ಕು ಜನ ಇದ್ದೇ ಇರ್ತಾರೆ parents ಕಿವಿ ತುಂಬೋದಕ್ಕೆ. ಕೆಲವು ಮಕ್ಳುಗಳ ಆಸೆ ಕನಸುಗಳು ಕೆಲವು ಬೆಳೀತಾ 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 ಏಂತಕ್ಕೆ ಅವೆಲ್ಲ ನುಚ್ಚು ನೂರಾಗ್ತವೆ ಅಂತ ಹೇಳಿದ್ರೆ, ಕೆಲವು ಪ್ರೆಷರೈಸ್ ಆಗುತ್ತೆ ಅಂತ ಹೇಳಿದ್ರೆ ಇಂಥ ನಾಲ್ಕು ಜನ ಮಾತುಗಳು ಕೇಳಿ ಕೇಳಿ. ಅದು ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ ಅದು ಎಂತಕ್ಕೆ ಜಾಸ್ತಿ ಅಂತ ಹೇಳಿದ್ರೆ, ಇಲ್ಲಿ ಎಲ್ಲ ಬಾಂಡಿಂಗ್ಗಳು ಜಾಸ್ತಿ. ಇವಾಗ ನೀವು ಬೇರೆ ಕಂಟ್ರಿಗಳೆಲ್ಲ ಹೋಗ್ಬೋದು, ಈ ಥರ ರಿಲೇಟಿವ್ಗಳಂತೆ ಸಂಬಂಧಿಕರು ಇವೆಲ್ಲ ಜಾಸ್ತಿ ಬಾಂಡಿಂಗೇ ಇರಲ್ಲ. ಹದಿನೆಂಟು ವರ್ಷ ಆಯ್ತು ಅಂದ್ರೆ ಟಕ್ ಅಂತ ನಿನ್ ಕೆಲಸ ನೀನು ನೋಡ್ಕೊ, ನಿನ್ಗೆ ಏನು ಇಷ್ಟ ಇರುತ್ತೋ ಅದು ಮಾಡ್ಕೋ ಅಂತ ಬಿಟ್ಬಿಡ್ತಾರೆ. ಬಟ್ ನಮ್ಮ ಇಂಡಿಯಾದಲ್ಲಿ ಆ ಥರ ಅಲ್ಲ. ಅವ್ನಿಗೊಂದು ಇಪ್ಪತ್ತೈದು ಮೂವತ್ತು ವರ್ಷ ಆದ್ರೂ ಆಯ್ತಾ, parents ಗಳು ಯಾವ ರೀತಿ ಯೋಚನೆ ಮಾಡ್ತಾರೆ ಅಂತ ಹೇಳಿದ್ರೆ, ನೀನು ನಾವು ಹೇಳಿದ್ದೇ ಮಾಡಬೇಕು, ನೀನು ಹೇಳಿದ್ದೆ ನಾವು ಹೇಳಿದ್ದನ್ನೇ ನೀನು ನಡಿಬೇಕು, ನಾವು ಏನು ಹೇಳ್ತೀವೋ ಆ ರೀತಿ ಮಾಡಬೇಕು, ನಾವು ಯಾವ ರೀತಿ ಹೆಣ್ಣು ತೋರಿಸ್ತೀವೋ ಆ ರೀತಿ ನೀನು ಮದುವೆ ಆಗ್ಬೇಕು ಅನ್ನೋ ರೀತಿ ಕೆಲವರು ತೀರಾ ಪ್ರೆಷರೈಸ್ಗಳು ಹಾಕಿ ಅವ್ರು ಎಂತ parents ಅವ್ರು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ಈ ನಾಲ್ಕು ಜನದ ಬಗ್ಗೆ ಯೋಚನೆ ಮಾಡ್ತಾರೆ. ನಾಲ್ಕು ಜನ ನಮ್ಮ ಬಗ್ಗೆ ಏನು ತಿಳ್ಕೊಬೋದು, ಇಲ್ಲಿ ಬರೀ ಬೇರೆಯವ್ರು ಏನು ತಿಳ್ಕೊಂತಾರೆ ಏನು ತಿಳ್ಕೊಂತಾರೆ ಏನು ತಿಳ್ಕೊಂತಾರೆ ಅನ್ಕೊಂಡೆ ಎಷ್ಟೊಂದು ಜನ ತಮ್ಮ ಕನ್ಸುಗಳನ್ನ ಸಾಯಿಸ್ಬಿಡ್ತಾರೆ. ಎಸ್ಪೆಷಲಿ ನಾವು ಒಂದು ಮೆಚ್ಯೂರಿಟಿ ಅಂತ ಬಂದಾಗ, ಒಂದು ಏಜು ಅಂತ ಬಂದಾಗ ಆದಷ್ಟು ನಾವು ಸೆಲ್ಫ್ ಯೋಚನೆಗಳು ಮಾಡ್ಬೇಕಾಗತ್ತೆ. ಅವಾಗೆಲ್ಲ ಒಂದು ಇದಿತ್ತು, ಕಾಲ ಇತ್ತು, ಏ ಇಲ್ಲ ಗುರು ಇವ್ರು ಹೇಳ್ದಂಗೆ ಆಗ್ಬೇಕು, ಇದ್ ಮಾಡ್ದಂಗೆ ನಾನಿಲ್ಲಿ ತಪ್ಪು ಅಂತ ಹೇಳ್ತಿಲ್ಲ, parents ಮತ್ತೆ ಕೇಳೋ ತಪ್ಪು ಅಂತ ಹೇಳ್ತಿಲ್ಲ, ಬಟ್ ಆ parents ಆ ನಾಲ್ಕು ಜನದ ಮಾತು ಕೇಳ್ಬಿಟ್ಟು ಮಕ್ಳ ಮೇಲೆ ಇಂಪ್ಯಾಕ್ಟ್ ಆಗುತ್ತಲ್ಲ, ಅದು ಅವ್ರ ಕನ್ಸುಗಳನ್ನ ಸಾಯಿಸೋ ರೀತಿ ಆಗೋಗ್ಬಿಡುತ್ತಲ್ಲ, ಅದು ಅದಾಗ್ಬಾರ್ದು ಅಂತ ಹೇಳ್ತಿರೋದು. ಯಾರಿಗೋ ಒಬ್ಬನಿಗೆ ಎಪ್ಪತ್ತು ವರ್ಷ ಆಗಿದೆ, ಅವನ ಹತ್ರ ಹೋಗ್ಬಿಟ್ಟು ಅವ್ನ ಫೋಟೋಗ್ರಫಿಲಿ ಗಂಧಗಳಿನೇ ಗೊತ್ತಿಲ್ದಿರೋನ ಹತ್ರ ಹೋಗ್ಬಿಟ್ಟು ನಾವು ಸಜೆಷನ್ ಕೇಳಿದ್ರೆ ಅವ್ನು ಏನ್ ಕೊಡ್ತಾನೆ ಸಜೆಷನ್? ಅವ್ನ ಮೂಗಿನ ನರಕ್ ಮಾತಾಡ್ತಾನೆ, ಏ ಅವೆಲ್ಲ ಏನಿಲ್ಲಪ್ಪ ನೈನ್ಟೀನ್ ಫಾರ್ಟಿ ಸೆವೆನ್ ಅವೆಲ್ಲ, ಅವ್ನ ಕ್ಯಾಮ್ರಾ ಅಂದ್ರೆ ಏನಂತಾನೂ ಗೊತ್ತಿರಲ್ಲ, ಇನ್ನೂ ಅವ್ನು ರೀಲ್ ಕಾಲದಲ್ಲಿ ಇರ್ತಾನ, ಅವ್ನು ರೀಲಲ್ಲಿ ಬರ್ತಿತ್ತಲ್ಲ ಫೋಟೋಗ್ರಫಿ ಆ ಥರದಲ್ಲಿ ಇರ್ತಾನ ಅವನು. ಯಾವ್ದ್ರೆಲ್ಲ ಏನಿಲ್ಲ ಕಣೋ, ಪಾಸ್ಪೋರ್ಟ್ ಸೈಜ್ ಫೋಟೋ ಇದು ಹೊಡೆದ್ಬಿಟ್ಟು ಬಿಸಾಕ್ತಾರೆ, ನಿನ್ಗೆ ಅದ್ರಲ್ಲಿ ಹತ್ತು ರೂಪಾಯಿ ಸಿಗಲ್ಲ ಅನ್ಕೊಂಡು ಏನೇನೋ ಅಂದ್ಬಿಟ್ಟು ತಂದೆ ತಾಯಿಗಳಿಗೆ ಕಿವಿ ತುಂಬಿಸ್ಬಿಟ್ಟು ಇವ್ನ ಪ್ಯಾಷನ್ನ ಸಾಯಿಸ್ಬಿಡ್ತಾರೆ. ಆಯ್ತಾ? ಯಾರು ಅದ್ರಲ್ಲಿ ಎಕ್ಸ್ಪರ್ಟೈಸ್ ಇರ್ತಾರೋ, ಯಾರ ಫೀಲ್ಡಲ್ಲಿ ಅದ್ಭುತವಾಗಿ achive ಮಾಡಿರ್ತಾರೋ ಅಂಥವ್ರ ಹತ್ರ ಹೋಗ್ಬಿಟ್ಟು ನಾವು ಸಜೆಷನ್ಗಳು ಕೇಳಿದ್ರೆ ಅದಕ್ಕೆ ಪರ್ಫೆಕ್ಟ್ ಆನ್ಸರ್ ಸಿಗುತ್ತೆ. ಇದರಲ್ಲಿ ಸ್ಕೋಪ್ ಏನಿದೆ, ಇದರಲ್ಲಿ ಏನಿದೆ, ಅದು ಯಾವುದೇ ಇದು ಇದಾಗಿರ್ಬೋದು, ಕ್ಷೇತ್ರ ಆಗಿರ್ಬೋದು, ಯಾವುದೇ ಪ್ಯಾಷನ್ ಆಗಿರ್ಬೋದು, ಆಯಾ ಕ್ಷೇತ್ರದಲ್ಲಿ ಯಾರು ಎಕ್ಸ್ಪರ್ಟೈಸ್ ಆಗಿರ್ತೋ ಅವ್ರ ಹತ್ರ ಹೋಗಿ ಸಜೆಷನ್ ಕೇಳಬೇಕು ಹೊರತು ಅದ್ರ ಬಗ್ಗೆ ಏನು ಗಂಧಗಳಿನೇ ಗೊತ್ತಿರಲ್ಲ, ಯಾವುದೋ ಹಳ್ಳಿಲಿ ಕೂತ್ಕೊಂಡು ಬೀಡಿ ಸೇದ್ಕೊಂಡು ಕೂತಿರೋನ ಹತ್ರ ಹೋಗ್ಬಿಟ್ಟು ನೀವು ಏ ನೀನು ನನ್ನ ಫೋಟೋಗ್ರಫಿ ಬಗ್ಗೆ ಸಜೆಷನ್ ಕೊಡು ಅಂತ ಹೇಳಿದ್ರೆ ಅವ್ರು ಏನು ಕೊಡೋಕೆ, ಅವ್ರು ಏನು ಕೊಡ್ತಾರೆ ನಿಮ್ ಸಜೆಷನ್? ಎಷ್ಟೊಂದು ಮನೇಲಿ ಪ್ಯಾಷನ್ಗಳು ಸಾಯ್ತಿರೋದೇ ಅದಕ್ಕೋಸ್ಕರ.
ಈ ಈ ತಂದೆ ತಾಯಿಗಳೇಮೋ ಟಕ್ಕಂತ ದೊಡ್ಡವ್ರ ಅಂದ್ಬಿಟ್ಟು ಕರ್ಕೊಂಡು ಹೋಗ್ಬಿಡ್ತಾರೆ. ಅವ್ರು ಚೆನ್ನಾಗಿ ಉಗಿದು ಬಗ್ದು ಇದೆಲ್ಲ ಮಾಡಿ ಇವ್ರಿಗೂ ಡಿಮೋಟಿವೇಟ್ ಮಾಡಿ ಆ ಕನ್ಸುಗಳನ್ನೆಲ್ಲ ಸಾಯಿಸೋ ರೀತಿ ಮಾಡ್ಬಿಡ್ತಾರೆ. ಎಸ್ಪೆಷಲಿ ನಮ್ಮ ಇಂಡಿಯಾದಲ್ಲಿ ಆ ಕಲ್ಚರ್ ಹೋಗೋವರೆಗೂ ಯಾರಿಗೂ ಏನಂತಾರೆ ಔಟ್ ಆಫ್ the box ಯೋಚನೆ ಮಾಡೋದಕ್ಕೆ ಇಲ್ಲಿ ಸಾಧ್ಯ ಆಗಲ್ಲ. ಇಲ್ಲಿ ಔಟ್ ಆಫ್ the box ಯೋಚನೆ ಮಾಡಬೇಕು ಅಂತ ಹೇಳಿದ್ರೆ ಮೊದಲು ನಾವುಗಳು ಸೆಲ್ಫಾಗಿ ಮೆಚೂರ್ಡಾಗಿ ಕೆಲವೊಂದು ಯೋಚನೆ ಮಾಡಿ ಕೆಲವೊಂದು ಏನಾದ್ರು achieve ಮಾಡಬೇಕು ಅಂತ ಹೇಳಿದ್ರೆ ತಂದೆ ಕಾಯಿ ತಂದೆ ತಾಯಿಗಳ ಹತ್ರ ಬೇಗನೆ ರಿವೀಲ್ ಮಾಡ್ಬಿಡ್ತೀನಿ, ಅದು ಮಾಡ್ಬಿಡ್ತೀನಿ, ಇದು ಮಾಡ್ಬಿಡ್ತೀನಿ ಅಂತೆಲ್ಲ ಮಾಡೋಕ್ಕೆ ಹೋಗ್ಬೇಡಿ. ನೀವೊಂದು ಮಟ್ಟಿಗೆ ಅದು ನಿಮಗೆ ಅದು success ಕೊಡುತ್ತೆ, ನಿಮ್ದೊಂದು ಪಕ್ಕಾ ಪ್ಲಾನ್ ಇತ್ತು ಅಂದಾಗ ಮಾತ್ರ ನೀವು ತಂದೆ ತಾಯಿಗಳ ಹತ್ರ ಡಿಸ್ಕಸ್ ಮಾಡಿ ನೀವು ಅದ್ರಲ್ಲಿ ಸ್ವಲ್ಪ ದುಡಿಮೆ ಮಾಡಿ ತೋರಿಸಿ, ಅವಾಗ ಬೇಕಾದ್ರೆ ಅವ್ರು ಇದು ಮಾಡ್ತಾರೆ. ನಾವು ಸ್ಟಾರ್ಟಿಂಗ್ಗೆ ಹೇಳ್ಬಿಟ್ಟು ಅವ್ರಿಗೆ ಏನು ಮಾಡ್ತಾರೆ ಅಂತ ಇಂಡಿಯನ್ ಮೈಂಡ್ ಸೆಟ್ ಚೇಂಜ್ ಆಗಲ್ಲ. ಅದು ಆ ಚೇಂಜ್ ಆಗಬೇಕು ಅಂತ ಹೇಳಿದ್ರೆ ಇನ್ನು ನಾವುಗಳು ಬೆಳೀತಾ ಬೆಳೀತಾ ನಾವು ಚೇಂಜ್ ಆಗಬೇಕು. ಇನ್ನು ಮುಂದಿನ ಜನ್ರೇಷನ್ಗೆ ನಾವು ಸ್ಫೂರ್ತಿಯಾಗಿ ನಿಂತ್ಕೋಬೇಕಷ್ಟೇ. ಇನ್ನು ಅವಾಗ ಹಳೆ ಜನ್ರೇಷನ್ ಏನು ಬಂದಿದೆ ಅದ್ರಲ್ಲಿ ಏಯ್ಟಿ ಪರ್ಸೆಂಟ್ ಜನ ಯಾರು ಸಪೋರ್ಟ್ ಮಾಡಲ್ಲ. ಅವ್ರ ಮೂಗಿನ ನೇರಕ್ಕೆ ಅವ್ರು ಯೋಚನೆ ಮಾಡ್ತಾರೆ. ಇದು ಎಲ್ರಿಗೂ ಇದು ಅನ್ವಯಿಸಲ್ಲ. ಇದು ಯಾರ್ಯಾರಿಗೆ ಇದು ಎಕ್ಸ್ಪೀರಿಯನ್ಸ್ ಆಗಿದೆ ಅವ್ರಿಗೆ ಮಾತ್ರ ಇದಷ್ಟೇ ಇದು. ಆಮೇಲೆ ಏನಪ್ಪ ಎಲ್ರಿಗೂ ಹೇಳ್ತಿದ್ಯಾ ಅಂತ ತಿಳ್ಕೊಬೇಡಿ ನೀವು. ಕೆಲವ್ರು ಕಮೆಂಟ್ಗಳು ಯಾವ ರೀತಿ ಮಾಡ್ತಾರೆ ಅಂತ ಹೇಳಿದ್ರೆ ವಿಡಿಯೋ ಅರ್ಧಂಬರ್ಧ ನೋಡಿ ಬಂದು ಕಮೆಂಟ್ ಮಾಡ್ತಾರೆ. ಫಸ್ಟ್ ವಿಡಿಯೋನ ಫುಲ್ ನೋಡಬೇಕು, ಫುಲ್ ನೋಡ್ಬಿಟ್ಟು ಆಮೇಲೆ ಬಂದು ಮಾತಾಡಬೇಕು. ಆವಾಗ ಮಾತಾಡಿದಾಗ ಅದಕ್ಕೊಂದು ತೂಕ ಇರುತ್ತೆ. ನಾವು ಕೊನೆಗೆ ಕೊನೆಯಲ್ಲಿ ಏನು ಹೇಳಿದೀವಿ ಅಂತ ಒಂದು ಗೊತ್ತಿರುತ್ತೆ. ಅದಕ್ಕೆ ಯಾವುದೇ ವಿಡಿಯೋ ನೀವು ಒಂದು ಕ್ಲಿಕ್ ಮಾಡಿರ್ತೀರಾ ಅಂತ ಹೇಳಿದ್ರೆ ಫಸ್ಟ್ ವಿಡಿಯೋನ ಕಂಪ್ಲೀಟ್ ಮಾಡಿ, ಇಲ್ಲ ಆ ವಿಡಿಯೋನೇ ನೋಡೋಕೆ ಹೋಗ್ಬೇಡಿ. ಅರ್ಧಂಬರ್ಧ ಏನಂತ ಕಮೆಂಟ್ ಮಾಡಬೇಕು? ಕಮೆಂಟ್ ಮಾಡ್ಬಿಟ್ಟು ಅಲ್ಲಿ ಯಾರೋ ಬಂದೊಂದು ಲೈಕ್ ಕೊಡ್ತಾನೆ ಅಂದ್ಬಿಟ್ಟು ಸುಮ್ಮನೆ ಏನೋ ಕಮೆಂಟ್ ಮಾಡೋದಲ್ಲ. ಫಸ್ಟು ನಾನು ಏನಂತ ಕಮೆಂಟ್ ಮಾಡ್ತಾನೆ, ವೀಡಿಯೋಲಿ ಏನು ಹೇಳಿದೆ ಅನ್ನೋದು ತಿಳ್ಕೊಬೇಕು. ಯಾವುದೇ ವಿಷಯ ಮಾತಾಡಿದ್ರು ಅದರಲ್ಲಿ ಫಿಫ್ಟಿ ಪರ್ಸೆಂಟ್ ಜನಕ್ಕಿರುತ್ತೆ, ಇನ್ನು ಫಿಫ್ಟಿ ಪರ್ಸೆಂಟ್ ಜನಕ್ಕಿರಲ್ಲ. ಅದು ಅದು ಮೊದಲೇ ಮೆನ್ಷನ್ ಮಾಡ್ಬಿಡ್ತೀವಿ ಅದನ್ನು. ಇದೆಲ್ರಿಗೂ ಅನ್ವಯಿಸಲ್ಲ ಅಂತ ಇದು. ಇದು ಯಾರಿಗೆ ಅನ್ವಯಿಸುತ್ತೋ ಅವ್ರು ತಗೊಳ್ಳಿ ಅಷ್ಟೆ. ನೀವು ಇದೇ ರೀತಿ ರಿಯಾಲಿಟಿ ರಿಯಲ್ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ, ಆಯಿತಾ? ದಯವಿಟ್ಟು ನೀವು ಸೆಲ್ಫಾಗಿ ಯೋಚನೆ ಮಾಡಿ. ಯಾವುದೇ ಕಾರಣಕ್ಕೂ ನಿಮ್ಮ ಒಂದು ದೊಡ್ಡ ಸಾಧನೆ ಮಾಡಬೇಕು ಅಂತ ಏನೋ ಅನ್ಕೊಂಡಿದ್ರೆ, ನಿಮ್ಮ ಲೈಫಲ್ಲಿ ಏನೋ ಒಂದು ಪ್ಯಾಷನ್ ಫಾಲೋ ಮಾಡ್ತಾ ಇದ್ದೀನಿ ಅಂತಾರೆ ಅಂತ ಅನ್ಕೊಂಡ್ರೆ ಅದು ಫಸ್ಟು ಅದ್ರ ಬಗ್ಗೆ ಕೂಲಂಕುಷವಾಗಿ ತಿಳ್ಕೊಂಡು ನೀವು ಅದ್ರ ಬಗ್ಗೆ ಎಲ್ಲ ರಿಸರ್ಚ್ಗಳನ್ನ ಮಾಡಿಕೊಂಡು ನೀವು ಏನು ಮಾಡ್ತೀರಾ ಅದು ಅದನ್ನೆಲ್ಲ ಒಂದು ಮಟ್ಟಿಗೆ ಪ್ರೈವೇಟಾಗಿ ಅದನ್ನು ಮಾಡ್ಕೊಳ್ಳೋದು ಕಲೀರಿ. ಪ್ರೈವೇಟಾಗಿ ಅದನ್ನು ಮಾಡಿಕೊಂಡು ಒಂದು ರೇಂಜಿಗೆ ಇಲ್ಲ ನಾನು ಇದ್ರ ಒಂದು ಮಟ್ಟಿಗೆ ಇದು success ಕಾಣ್ತೀನಿ ಅಂದಾಗ ಮಾತ್ರ ನೀವು ಪ್ರಪಂಚಕ್ಕೆ ರಿವೀಲ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಪ್ರಪಂಚಕ್ಕೆ ರಿವೀಲ್ ಮಾಡಿ ಅನ್ನೋದಕ್ಕಿಂತ ಮೇಯ್ನು ಇಲ್ಲಿ ಫ್ಯಾಮಿಲಿಗಳಿಗೆ ರಿವೀಲ್ ರಿವೀಲ್ ಮಾಡಿ. ಇಲ್ಲಾಂದ್ರೆ ಇಂಥ ನಾಲ್ಕು ಜನ ಬಂದ್ಬಿಟ್ಟು ನಿಮ್ಮ ಆಸೆ ಕನಸುಗಳನ್ನೆಲ್ಲ ತುಳಿದಾಕ್ಬಿಡ್ತಾರೆ. ಇದೇ ರೀತಿ ನಿಮ್ಗೆ ರಿಯಾಲಿಟಿ ವೀಡಿಯೋಸ್ಗಳು ಬೇಕು ಅಂದಾಗ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ತಾ ಇರಿ. Thank you so much.